ಸ್ನೇಹಿತರೆ, ನಮ್ಮ ಹವ್ಯಕರಲ್ಲಿ ಅತಿಥಿಗಳು ಬಂದಾವಾಗ ಸಿಹಿಯನ್ನು ಮಾಡುವ ರೂಢಿ ಇದೆ. ಹಾಗಾಗಿ ನನ್ನ ಅಡುಗೆಯಲ್ಲಿ ಇವತ್ತು ಯಮುನಕ್ಕ ಮಾಡಿದ ಹಲಸಿನ ಹಣ್ಣಿನ ಇಡ್ಲಿಯ ಜೊತೆಗೆ ಹಸಿ ತಂಬಳಿ ಇವೆಲ್ಲವನ್ನು ಯಾವ ರೀತಿಯಾಗಿ ಮಾಡಿದ್ದೀನಿ ಅನ್ನೋದನ್ನು ನೋಡೋಣ ಬನ್ನಿ. ಈ ಹಲಸಿನ ಹಣ್ಣಿನ ಇಡ್ಲಿಯ ವಿಡಿಯೋವನ್ನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ತುಂಬ ಜನರು ಖುಷಿಯಿಂದ ನೋಡಿ ಪ್ರೋತ್ಸಾಹಿಸಿದ್ದೀರಿ. ಇದು ರವೆಯಿಂದ ಮಾಡಿದ ಇಡ್ಲಿಯನ್ನು ಬೇಯಲು ಇಟ್ಟು ತೊಂಬಳಿ, ಹುಳಿ, ಚಟ್ನಿಗೆ ಮಸಾಲೆ ಇತ್ಯಾದಿಗಳನ್ನು ಹುರಿದಿಟ್ಟು ತೊಗರಿಬೇಳೆ ಮತ್ತು ತರಕಾರಿ ಹಾಗೆ ಮುಂಬೈ ಹರಿಗೆ ಇವೆಲ್ಲವುಗಳನ್ನು ಬೇಯಿಸಿಟ್ಟುಕೊಂಡಿದ್ದೀನಿ. ಇವೆಲ್ಲವುಗಳಿಗೆ ತೆಂಗಿನ ತುರಿಯನ್ನು ಹಾಕಿ ರುಬ್ಬಿ ಯಾವೆಲ್ಲ ಅಡುಗೆಗಳನ್ನು ಮಾಡಿದ್ದೀನಿ ಅನ್ನೋದನ್ನು ನೋಡೋಣ ಬನ್ನಿ. ಇದು ಸೊರಳೆ ಕುಡಿ ಅಥವಾ ಕಂದೆ ಕುಡಿಯ ತೊಂಬಳಿ, ಮುಂಬೈ ಹರ್ವೆಯ ಹಸಿ, ನವಿಲುಕೋಲು ಮತ್ತು ಮೂಲಂಗಿ ಹಾಕಿದ ಹುಳಿ, ಹೀರೆಕಾಯಿ ಸಿಪ್ಪೆಯ ಚಟ್ನಿ, ಸೌತೆಕಾಯಿ ಮತ್ತು ಕ್ಯಾರೆಟ್ ಹಾಕಿದ ಕೋಸಂಬರಿ, ಬದನೆಕಾಯಿಯ ವಾಂಗಿಬಾತ್ ಜೊತೆಗೆ ಸಿಹಿಯಾದ ಹಲಸಿನ ಹಣ್ಣಿನ ಇಡ್ಲಿ ಮತ್ತು ನಾನೆಲ್ಲ ಮಾಡಿರುವಂತಹ ಐದು ರೀತಿಯ ತೊಕ್ಕು, ಹಿಂಡಿ ಇತ್ಯಾದಿಗಳು ಇವೆ. ಇವೆಲ್ಲವೂ ಚೆನ್ನಾಗಿವೆ ಅಂತ ಊಟಕ್ಕೆ ಕೂತಾವಾಗ ಅತಿಥಿಗಳು ಹೇಳಿದರು. ಸಂಜೆಯ ಹೊತ್ತಿಗೆ ಚಹಾ ಅಥವಾ ಕಷಾಯವನ್ನು ಕೊಡುವಾಗ ಇದೊಂದು ಹೊಸ ರೀತಿಯ ಉಂಡೆಯನ್ನು ಮಾಡೋಣ ಅಂತ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂತು. ಹಾಗಾಗಿ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ತುಂಬ ಮೃದುವಾಗಿರುವ ನೋಡಿ ಮತ್ತು ಒಂದು ವಾರ ಬಿಟ್ಟರೂ ಹಾಳಾಗದಂತಹ ಆರೋಗ್ಯಕರವಾದ ಈ ಉಂಡೆಯನ್ನು ಮಾಡುವ ವಿಧಾನವನ್ನು ಹೇಳ್ತೀನಿ ನೋಡಿ. ಈ ಉಂಡೆಯನ್ನು ನೋಡಿ, ಒಡೆದರೂ ಮತ್ತೊಮ್ಮೆ ಕಟ್ಟಲು ಬರುತ್ತದೆ ಮತ್ತು ತುಪ್ಪವನ್ನು ಬಳಸದೆ ಮಾಡಿರುವಂತಹ ಈ ಉಂಡೆಯನ್ನು ಹೇಗೆ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಸುಮಾರು ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೆಗೆದುಕೊಂಡು ಎಣ್ಣೆ ಏನೂ ಇಲ್ಲದೆ ಸಣ್ಣ ಉರಿಯಲ್ಲಿ ಕೆಂಪಗಾಗುವಂತೆ, ಅಂದರೆ ಪರಿಮಳ ಬರುವ ತನಕ ಹುರಿಯಬೇಕು. ನಂತರ ಇದಕ್ಕೆ ಪರಿಮಳಕ್ಕಾಗಿ ನಾನಿಲ್ಲಿ ಫ್ರೀಜರ್ನಲ್ಲಿ ಇಟ್ಟ ಹಲಸಿನ ತೊಳೆಗಳನ್ನು ತೆಗೆದುಕೊಂಡು ಮಿಕ್ಸರ್ನಲ್ಲಿ ರುಬ್ಬಿಕೊಂಡಿದ್ದೀನಿ. ನಾನಿಲ್ಲಿ ಅಂದಾಜಿನ ಅಳತೆಯಲ್ಲಿ ಮಾಡಿರುವುದು, ನೀವು ಬೇಕಿದ್ದರೆ ತುಂಬ ರಸವನ್ನು ಹಾಕಿ ಮಾಡಲೂಬಹುದು. ಎರಡು ಕಪ್ ಗೋಧಿ ಹಿಟ್ಟಿಗೆ ನಾನಿಲ್ಲಿ ಇಷ್ಟು ಹಲಸಿನ ತೊಳೆಯನ್ನು ತೆಗೆದುಕೊಂಡು ನುಣ್ಣಗೆ ರುಬ್ಬಿಕೊಂಡಿದ್ದೀನಿ ನೋಡಿ. ಗೋಧಿ ಹಿಟ್ಟನ್ನು ಹುರಿದಿದ್ದನ್ನು ಬೇರೆ ಪಾತ್ರೆಯಲ್ಲಿ ತೆಗೆದಿಟ್ಟು ಅದೇ ಪಾತ್ರೆಗೆ ರುಬ್ಬಿದ ಹಲಸಿನ ಹಣ್ಣಿನ ರಸವನ್ನು ಹಾಕಿ ಸ್ವಲ್ಪ ಬಿಸಿ ಮಾಡಿಕೊಂಡು ನಾನಿಲ್ಲಿ ಇದಕ್ಕೆ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರನ್ನು ಹಾಕಿದ್ದೀನಿ. ಈ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ನಮ್ಮೂರಿನ ಹೊನ್ನಾವರದಿಂದ ತಂದಿದ್ದು. ಆ ವಿಡಿಯೋವನ್ನು ಸಹ ಎಲ್ಲಿ ಸಿಗುತ್ತೆ, ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನು ವಿಡಿಯೋದಲ್ಲಿ ಹಂಚಿಕೊಂಡಿದ್ದೆ. ಇವೆರಡನ್ನು ಮಿಶ್ರ ಮಾಡಿಕೊಂಡು ಸ್ವಲ್ಪ ಬಿಸಿ ಮಾಡಿ ನಂತರ ಇದಕ್ಕೆ ಸಿಹಿಗೆ ಬೇಕಾಗುವಷ್ಟು ನಾನಿಲ್ಲಿ ಜೋನಿ ಬೆಲ್ಲವನ್ನು ಹಾಕಿದ್ದೀನಿ. ಸುಮಾರು ಎರಡು ಲೋಟ ಗೋಧಿ ಹಿಟ್ಟಿಗೆ ಒಂದು ಕಾಲು ಲೋಟ ಆಗುವಷ್ಟು ನೀ ಜೋನಿ ಬೆಲ್ಲವನ್ನು ಹಾಕಿದ್ದೀನಿ. ಇದು ಹಾಕಿದ ನಂತರ ಸ್ವಲ್ಪ ಪಾಕ ಬರುವಂತಾದರೆ ಸಾಕು, ಯಾಕೆಂದರೆ ಜೋನಿ ಬೆಲ್ಲವು ನೀರನ್ನು ಸೇರಿಸದೆ ಮಾಡಿದ್ದಾಗಿರುತ್ತದೆ. ಇದು ಡೆಸಿಕೇಟೆಡ್ ಕೋಕೋನಟ್ ಪೌಡರನ್ನು ಹಾಕಿರೋದ್ರಿಂದ ಈ ರೀತಿಯಾಗಿ ತಳ ಬಿಟ್ಟು ಬರುತ್ತದೆ. ಈ ರೀತಿ ಬೆಲ್ಲದ ಪಾಕವನ್ನು ಮಾಡಿಕೊಂಡು, ಅಂದರೆ ತಳ ಬಿಟ್ಟು ಬರುವ ತನಕ ಸ್ವಲ್ಪ ಬಿಸಿ ಮಾಡಿಕೊಂಡರೆ ಸಾಕು. ನಂತರ ಹುರಿದಿಟ್ಟ ಈ ಗೋಧಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಶ್ರ ಮಾಡಬೇಕು. ಉರಿಯನ್ನು ಆರಿಸಿ ಇವೆಲ್ಲವನ್ನು ಚೆನ್ನಾಗಿ ಮಿಶ್ರ ಮಾಡಿಕೊಂಡು ಬೇಕಾದ ಅಳತೆಗೆ ಉಂಡೆಯನ್ನು ಕಟ್ಟಿದರೆ ರುಚಿಯಾದ ಸವಿಯಾದ ಹಲಸಿನ ಹಣ್ಣಿನ ಪರಿಮಳದ ದಿಢೀರಂತ ಮಾಡುವ ಉಂಡೆಯು ಸಿದ್ಧವಾಗುತ್ತದೆ. ನೋಡಿ, ಈ ರೀತಿಯಾಗಿ ಎಲ್ಲವನ್ನು ಮಿಶ್ರ ಮಾಡಿದಾಗ ಈ ರೀತಿಯಾಗಿ ಉದುರು ಉದುರಾಗಿ ಬಂದರೂ ನಮಗೆ ಉಂಡೆಯನ್ನು ಕಟ್ಟೋಕೆ ಸುಲಭವಾಗಿ ಬರುತ್ತದೆ. ಯಾಕೆಂದರೆ ಇದಕ್ಕೆ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಹಾಕಿರೋದ್ರಿಂದ ಇದರಲ್ಲಿ ಎಣ್ಣೆಯ ಅಂಶವಿರುತ್ತದೆ. ತುಪ್ಪವನ್ನು ಹಾಕದೆ ಎಷ್ಟು ಮೃದುವಾಗಿ ಉಂಡೆಯನ್ನು ಕಟ್ಟಲು ಬರುತ್ತದೆ ಅಂತ ನೋಡಿ. ಇವೆಲ್ಲವನ್ನು ಐದತ್ತು ನಿಮಿಷಗಳಲ್ಲಿ ತಯಾರಿಸಬಹುದಾದಂತಹ ಉಂಡೆಯಾಗಿದೆ. ಈ ಉಂಡೆಯನ್ನು ನೀವು ಒಂದು ವಾರ ಬಿಟ್ಟರೂ ಹಾಳಾಗುವುದಿಲ್ಲ, ಯಾಕೆಂದರೆ ನಾವು ಬೆಲ್ಲವನ್ನು ಪಾಕ ಬರಿಸಿದ್ದು ಆಗಿರುತ್ತದೆ. ಈ ರೀತಿಯಾಗಿ ಉಂಡೆಯನ್ನು ಮಾಡಿ ನೀವು ಸವಿದು ಯಾವ ರೀತಿಯಾಗಿ ಬಂತು ಅನ್ನೋದನ್ನು ಹೇಳೋಕೆ ಮರೆಯದಿರಿ. ಪೇಟೆಯಿಂದ ಯಾವುದೋ ತಿಂಡಿಯನ್ನು ತಂದು ಅತಿಥಿಗಳ ಮುಂದೆ ಇಡುವ ಬದಲು ನಾವೇ ಮಾಡಿದ ಇಂತಹ ಸವಿಯಾದ ತಿಂಡಿಯನ್ನು ಕೊಟ್ಟರೆ ನಮಗೂ ಖುಷಿ ಇರುತ್ತದೆ, ಬಂದ ಅತಿಥಿಗಳಿಗೂ ಸಂತೋಷವಾಗುತ್ತದೆ. ಇಂತಹ ಉಂಡೆಯನ್ನು ಮಾಡಿದ ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಾನು ಹಾಕುವ ವಿಡಿಯೋದ ಎಲ್ಲ ನೋಟಿಫಿಕೇಷನ್ ನಿಮಗೆ ಸುಲಭವಾಗಿ ದೊರಕುತ್ತದೆ. ನೋಡಿ, ಈ ರೀತಿಯಾಗಿ ನಾನಿಲ್ಲಿ ಪುಟ್ಟ ಉಂಡೆಗಳನ್ನು ಆಗಿ ಮಾಡಿದ್ದೀನಿ. ನಿಮಗೆ ಬೇಕಾದ ಆಕಾರದಲ್ಲಿ ಉಂಡೆಗಳನ್ನು ಮಾಡಿಕೊಳ್ಳಬಹುದು. ಈ ಉಂಡೆಗಳು ಚೆನ್ನಾಗಿದ್ದವು ಅಂತ ಅತಿಥಿಗಳು ಹೇಳುವುದರಿಂದ ನಿಮ್ಮೊಡನೆಯೂ ಹಂಚಿಕೊಳ್ತಾ ಇದ್ದೀನಿ.
ಅಲ್ಲ, ಲಾಡ್ ಹೆಂಗ ಇದೊಳಿ ಕೇಳಿ, ಲಾಡ್ ಯಂತ್ರದೊಳಗೆ ಗೊತ್ತಾತ,
ಅದು ಹೇಳು ಎಂತ ಬಾಬಾ ಮದುವೆ ಆಯ್ತಾ?
ಯಂತ್ರದೊಳಗೆ ಗೊತ್ತಾತ.
ಬಾಬಾ ಹೇಳ್ತಾರೆ.
ಭಾಗವತರು ಹೇಳ್ತಾರೆ,
ಹಲಸಿನ ಪರಿಮಳ ಗೊತ್ತು, ಆದ್ರೆ ಯಾವ್ದ್ರದ್ದು ಗೊತ್ತಾಗ್ತಿಲ್ಲ.
ಭಾಗವತರು ಹೇಳ್ತಾರೆ.
ನನ್ನಿಂದ ನಿನ್ಗೆ.
ಹೀಗೆ ಅತಿಥಿಗಳು ಬಂದಾವಾಗ ಅಥವಾ ನಮಗೇ ಬೇಕೆನಿಸಿದಾಗ ಸುಲಭವಾಗಿ ಇಂತಹ ಉಂಡೆಗಳನ್ನು ಮಾಡಿ ಸವಿಯಬಹುದು. ಹಾಗೆಯೇ ಅಡುಗೆಯನ್ನು ಸಹ ನಾವು ಮನೆಯಲ್ಲಿಯೇ ಮಾಡಿದರೆ ತುಂಬ ಖುಷಿಯಾಗಿಯೂ ಇರುತ್ತದೆ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡಲು ಉತ್ಸಾಹವನ್ನು ತರುತ್ತದೆ. ತಮಗೆಲ್ಲ ಧನ್ಯವಾದಗಳು.